ನೋಡಿ ಮೂರ್ನಾಲ್ಕು ತಿಂಗಳಿಂದ ಹಣ ಸಂದಾಯ ಆಗಿಲ್ಲ ಅಂತ ಹೇಳಿದ್ದು ಈಗ ಮತ್ತೆ ನಾನು ಶುರು ಮಾಡಿದ್ದೀನಿ ನವೆಂಬರ್ ತಿಂಗಳು ಈಗಾಗಲೇ ಎಲ್ಲರ ಅಕೌಂಟ್ಗೆ ಹಾಕಿದ್ದೀವಿ ಎರಡು ತಿಂಗಳು ತುಳಿಯುತ್ತೆ ಡಿಸೆಂಬರ್ ಮತ್ತು ಜನವರಿದು ಡಿಸೆಂಬರ್ದು ಇವತ್ತು ಬಿಲ್ಲಿಂಗ್ ಆಗ್ತಾ ಇದೆ ನಾಲ್ಕೈದು ದಿನದಲ್ಲೇ ಡಿಸೆಂಬರ್ ದುಡ್ಡು ಕೂಡ ಹೋಗುತ್ತೆ ಡಿಸೆಂಬರ್ದು ನಾವು ಮುಗಿಸಿದ ತಕ್ಷಣ ಜನವರಿ ಫೆಬ್ರವರಿ ಮತ್ತೆ ತಗೋತೀವಿ ನಿಮ್ಮ ಗೃಹಲಕ್ಷ್ಮಿ ಹಣ ಹೆಂಗೆ ಅಂದ್ರೆ ಯಾವ ಕ್ಷೇತ್ರದಲ್ಲಿ ಚುನಾವಣೆ ಆ ಕ್ಷೇತ್ರಕ್ಕೆ ಮಾತ್ರ ಮಾತ್ರ ಆಗುತ್ತೆ ಆಗುತ್ತೆ ಖಂಡಿತ ಅದು ನಿರಾ ಆಧಾರಿತವಾದಂತ ಒಂದು ಆರೋಪ ಯಾಕಂತಂದ್ರೆ ನಾವು ಯಾವ ಪಕ್ಷವನ್ನ ನೋಡಿ ಅಥವಾ ಇವ್ರು ನಮ್ಮವರು ಇವ್ರ ಇವ್ರು ನಮ್ಮವ್ರ ಅಲ್ಲ ಅಂತ ನೋಡಿ ನಾವು ಗ್ಯಾರಂಟಿಯನ್ನು ಹಾಕ್ತಾ ಇಲ್ಲ ಬಡೂರು ಯಾರಿಗೆ ಇದು ಅನುಕೂಲ ಆಗತ್ತೆ ಅಂತವ್ರಿಗೆ ಎರಡು ಮೂರು ಮಾಡಿದಿವಿ ಯಾಕಂದ್ರೆ ನಾನ್ ಐ ಟಿ ಮತ್ತೆ ನಾನ್ ಜಿ ಎಸ್ ಟಿ ಪಿ ಇರಬೇಕು ಬಿ ಪಿ ಎಲ್ ಇರಬೇಕು ಎ ಪಿ ಎಲ್ ಪರವಾಗಿಲ್ಲ ಅಂತ ಎಲ್ಲ ಏನೇನ್ ಇದಾವೆ ಇದೆ ಸೊ ಇದು ಇಲೆಕ್ಷನ್ಗೋಸ್ಕರ ಮಾಡಿದ್ರೆ ನಾವು ಇಲೆಕ್ಷನ್ ಆದ್ಮೇಲೆ ನಾವು ಬಂದ್ ಮಾಡ್ತಾ ಇದ್ವಿ ನಾವು ಎಲೆಕ್ಷನ್ಗೋಸ್ಕರ ಮಾಡ್ಲಿಲ್ಲ ನಾವು ಕೊಟ್ಟಂತ ಭಾಷೆ ಪ್ರತಿ ತಿಂಗಳು ಹಾಕ್ತೀವಿ ಅಂತ ಪ್ರತಿ ತಿಂಗಳು ಕೂಡ ಹಾಕ್ತಿವಿ ಯಾರು ಕೂಡ ಗೊಂದಲಕ್ಕೆ ಒಳಗಾಗ್ಬೇಡಿ ಗೃಹಲಕ್ಷ್ಮಿ ಮಾತ್ರ ಪ್ರಾಂಪ್ಟ್ ಆಗಿ ಐದು ವರ್ಷ ನಿರಂತರವಾಗಿ ತಮಗೆ ಬರ್ತಾ ಖಂಡಿತ ಇಲ್ಲ ಈಗ ಇಲ್ಲ ಇಲ್ಲ ಏನು ಇಲ್ಲ ಈಗ ಯಾರ್ಯಾರಿಗೆ ನಾವು ಹಾಕ್ತಾ ಇದ್ದೀವಿ ಅವ್ರಿಗೆಲ್ಲರಿಗೂ